Any special news?
Narayana Narayana, what to say Mahaprabhu. ನಾನು ಈಗ ತಾನೇ ಕಲಿಯುಗದ ಟೂರ್ ಮುಗಿಸಿಕೊಂಡು ಬಂದೆ. ಕಲಿಯುಗದ ಸಿಚುಯೇಷನ್ ನೋಡಿ ನಾನು ತುಂಬಾ ಅಪ್ಸೆಟ್ ಆಗಿ ಬಿಟ್ಟಿದ್ದೇನೆ.
ಕೂಲ್ ಡೌನ್ ನಾರದರೆ, ಏನಾಯ್ತು ಅಂತ ಹೇಳಿ. ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಇದ್ದೇ ಇರುತ್ತೆ. ಎಲ್ಲರೂ ಮೀಟಿಂಗ್ ಮಾಡಿ ಸಾಲ್ವ್ ಮಾಡಿದ್ರಾಯ್ತು. ನೀವು ಬೇಜಾರ್ ಮಾಡ್ಕೋಬೇಡಿ.
ನಾರಾಯಣ ನಾರಾಯಣ. ಪ್ರಭುಗಳೇ, ಕಲಿಯುಗ ನಿಜಕ್ಕೂ ಒಂದು ಮಾಯಾಲೋಕ. Beautiful, colourful world. Science and ಟೆಕ್ನಾಲಜಿನಲ್ಲಿ ತುಂಬಾ ಅಡ್ವಾನ್ಸ್ ಆಗಿದ್ದಾರೆ. ಇಡೀ ಜಗತ್ತನ್ನೇ ಕೈಯಲ್ಲಿ ಆಡಿಸ್ತಾರೆ.
<laughs> ಇಡೀ ಜಗತ್ತನ್ನೇ ಆಡಿಸ್ತಿದ್ದಾರ? ಅದೇಗೆ?
ಹೌದು ಮಹಾಪ್ರಭು, ಅವರ ಕೈಯಲ್ಲಿ ಯಾವಾಗಲೂ ಏನೋ ಒಂದು ಹಿಡಿದುಕೊಂಡಿರುತ್ತಾರೆ. ಅದು ಅದು
ಅದು ಮೊಬೈಲ್ ನಾರದರೆ.
ಆ, ಅದೇ ಪ್ರಭು, ಮೊಬೈಲ್. ಎಲ್ಲರ ಕೈಯಲ್ಲೂ ಮೊಬೈಲ್. ಮೊಬೈಲ್ನಲ್ಲಿ ಗೂಗಲ್, ಗೂಗಲ್ನಲ್ಲೇ ಮುಳುಗಿದರೆ ಕಲಿಯುಗಿ ಪೀಪಲ್. ಎಲ್ಲದಕ್ಕೂ ಆನ್ಲೈನ್ ಪ್ರಭುಗಳೇ. ಫುಡ್ಗೆ ಝೊಮ್ಯಾಟೊ, ಶಾಪಿಂಗಿಗೆ ಅಮೆಜಾನ್, ಲರ್ನಿಂಗ್ ಅರ್ನಿಂಗಿಗೆ ಯೂಟ್ಯೂಬ್, ಶಾರ್ಟ್ಸ್ಗೆ ರೀಲ್ಸ್ಗೆ ಇನ್ಸ್ಟಾಗ್ರಾಮ್, ಜಾಬ್ಸ್ಗೆ ಲಿಂಕ್ಡ್ ಇನ್, ಕಾಂಟ್ಯಾಕ್ಟ್ಸ್ಗೆ ಫೇಸ್ಬುಕ್, ಹೆಲ್ತ್ ಪ್ರಾಬ್ಲಮ್ಸ್ ಏನಾದ್ರು ಬಂದ್ರೆ ವಿಡಿಯೋ ಕನ್ಸಲ್ಟೇಷನ್. ಅದು ಇರಲಿ, ಮಕ್ಕಳು ಆಟ ಆಡೋಕೆ ಫೀಲ್ಡ್ಗೆ ಬರೋದಿಲ್ಲ. ಯಾವಾಗಲೂ ಮೊಬೈಲ್ನಲ್ಲಿ ಗೇಮ್ಸ್ ಗೇಮ್ಸ್ ಅಂತ ಆಡ್ತಾನೆ ಇರ್ತಾರೆ. ಅದರಲ್ಲೂ ಅದೇನು ಫ್ರೀ ಫೈರ್, ಅದನ್ನ ಆಡೋದ್ರಲ್ಲಿ ಮಕ್ಕಳು ಸೂಪರ್ ಸೂಪರ್. ಇನ್ನು ಅವ್ರ ಭರ್ಜರಿ ಅಪಾರ್ಟ್ಮೆಂಟ್ಸು, ವೆಹಿಕಲ್ಸು, ಅವ್ರ dress, food culture, multi language, ಅವ್ರ ಮಾಡರ್ನ್ ಅಗ್ರಿಕಲ್ಚರಲ್ ಟೆಕ್ನಿಕ್ಸು, ಅಬ್ಬಾ, ಫ್ಯಾಂಟಸಿ ವರ್ಲ್ಡ್.
ಸದ್ಯ ನೀವು ಆ ಫ್ಯಾಂಟಸಿ ವರ್ಲ್ಡ್ ನಲ್ಲಿ ಸ್ವರ್ಗನ ಮರ್ತು ಬಿಟ್ಟ.
ನಿಜ ಮಹಾಪ್ರಭು, ನಾನು ಆ ಮಾಯಾಲೋಕದಲ್ಲಿ ಇನ್ನೇನ್ ಕಳೆದು ಹೋಗ್ಬೇಕಿತ್ತು. ಅಷ್ಟರಲ್ಲೇ ನೋಡಿ, ನನ್ನ ಬುದ್ಧಿಗೆ ಆ ಮಾಯಾಲೋಕದ ನಿಜ ಸ್ವರೂಪ ಕಾಣಿಸ್ತು.
ಅಲ್ವೇ ಮತ್ತೆ, ಸತ್ಯವನ್ನು ಮುಚ್ಚಿಡೋಕೆ ಯಾರಿಗೂ ಸಾಧ್ಯವಿಲ್ಲ. ಸತ್ಯಕ್ಕೆ ಜಯ ತಾನೆ.
ಅಕ್ಷರಶಃ ಸತ್ಯ ಮಹಾಪ್ರಭು. ಕಲಿಯುಗಿ ಜನರು ವಿಪರೀತ ಬುದ್ಧಿಯಿಂದ ಅಧೋಗತಿಯೆಡೆಗೆ ಬೀಳ್ತಾ ಇದ್ದಾರೆ. They are fed up. ಅವರೆಲ್ಲರೂ ಸ್ಟ್ರೆಸ್, ಟೆನ್ಷನ್, ದುಃಖ, ಅಶಾಂತಿ, ಅಕಾಲ ಮೃತ್ಯು, ವಿಚಿತ್ರ ಕಾಯಿಲೆಗಳು, ಆರ್ಥಿಕ ಸಮಸ್ಯೆ, ಸಂಸಾರದ ಗೊಂದಲಗಳಿಂದ.
ತತ್ತರಿಸಿ ಹೋಗಿದ್ದಾರೆ. ಸಾಲದಕ್ಕೆ ಟೆರರಿಸಂ, ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್, ಪ್ರಾಕೃತಿಕ ವಿಕೋಪಗಳು ಜನರ ಜೀವನವನ್ನೇ ಅಪ್ ಅಂಡ್ ಡೌನ್ ಮಾಡಿಬಿಟ್ಟಿದೆ.
ಇದರಲ್ಲಿ ಆಶ್ಚರ್ಯ ಪಡುವುದು ಏನಿದೆ ನಾರದರೆ? ಇದೆಲ್ಲವೂ ಕಾಲಚಕ್ರದ ನಿಯಮದ ಅನುಸಾರ ನಡೆಯುತ್ತೆ. ನಿಮಗೆ ಮಾನವರ ಮೇಲೆ ಅನುಕಂಪ ಇರುವುದರಿಂದ ಅವರನ್ನು ದುಃಖದಿಂದ ಬಿಡುಗಡೆ ಮಾಡಲು ಸ್ವರ್ಗಕ್ಕೆ ಕರೆದು ತನ್ನಿ. ಆದರೆ ನೆನಪಿನಲ್ಲಿಡಿ, ಸ್ವರ್ಗದಲ್ಲಿ ಒಂದೇ ಸೀಟು ಖಾಲಿ ಇದೆ.
ನಾರಾಯಣ ನಾರಾಯಣ. ಧನ್ಯ ಮಹಾಪ್ರಭು, ಧನ್ಯ. ನಾನೀಗಲೇ ಹೋಗಿ ಎಲ್ಲರನ್ನು ಸ್ವರ್ಗಕ್ಕೆ ಕರೆತರುವೆ. ಪ್ರಣಾಮಗಳು. ನಾರಾಯಣ ನಾರಾಯಣ. ವೈದ್ಯರೇ, ಸ್ವರ್ಗದಲ್ಲಿ ಒಂದೇ ಒಂದು ಸೀಟು ಖಾಲಿ ಇದೆ. ತಮಗೆ ಬರಲು ಇಚ್ಛೆ ಇದೆಯೇ?
ಸ್ವರ್ಗಕ್ಕೆ ಬರಬೇಕೇ? ಅಲ್ಲಿ ಯಾರಿಗಾದರೂ ಕಾಯಿಲೆ ಇದೆಯೇ? ಅಥವಾ ಕೋವಿಡ್ ಕಾಯಿಲೆ ಸ್ವರ್ಗಕ್ಕೂ ಹರಡಿದೆಯೇ? ನನಗೆ ಇಲ್ಲಿರುವ ಪೇಷಂಟ್ಗೆ ಟ್ರೀಟ್ ಮಾಡಲು ಪೇಷನ್ಸ್ ಇಲ್ಲ, ಇನ್ನು ಅಲ್ಲಿಗೆ ಬಂದು ಏನು ಮಾಡಲಿ? ಇಲ್ಲಿ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ದೊಡ್ಡ ದೊಡ್ಡ ಹೆಸರು ಕೊಟ್ಟು ಆಪರೇಷನ್ ಮಾಡಿ ದುಡ್ಡು ಮಾಡಿ ಮುಂದಿನ ವಾರದಲ್ಲಿ ಹೊಸ ನರ್ಸಿಂಗ್ ಹೋಮ್ ಇನಾಗ್ರೇಷನ್ ಇಟ್ಟುಕೊಂಡಿದ್ದೇನೆ. ಅದಕ್ಕೆ ನಿಮ್ಮ ಇನ್ವಿಟೇಷನ್ ಸ್ವೀಕಾರ ಮಾಡೋಕೆ ಸಾಧ್ಯವಿಲ್ಲ. ನನಗೆ ಅರ್ಜೆಂಟ್ ಒಂದು ಆಪರೇಷನ್ ಮಾಡಬೇಕು. 2 ಲಕ್ಷ ಫೀಸ್ ಕೊಡ್ತಾರೆ. ಟೈಮ್ ಆಯ್ತು, ಬರ್ಲಾ ನಾರದ್ರೆ? ಅಂದಹಾಗೆ ನಿಮ್ಮ ವೇಷ ಚೆನ್ನಾಗಿದೆ. ನೀವು ನಿಮ್ಯಾನ್ಸ್ಗೆ ಹೋಗೋ ಬದಲು ದಾರಿ ತಪ್ಪಿ ನಮ್ಮ ಆಸ್ಪತ್ರೆಗೆ ಬಂದಿದ್ದೀರಿ ಅನ್ಸುತ್ತೆ.
ನಾರಾಯಣ ನಾರಾಯಣ. ಈ ವೈದ್ಯ ನನ್ನನ್ನೇ ಹುಚ್ಚನಂತೆ ನೋಡುತ್ತಿದ್ದಾನೆ. ಇವನ ಹಣದ ಹುಚ್ಚು ಬಿಡುವವರೆಗೂ ಈ ನರಕದಿಂದ ಇವನಿಗೆ ಬಿಡುಗಡೆಯೇ ಇಲ್ಲ. ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ. ವಕೀಲರೇ, ಸ್ವರ್ಗದಲ್ಲಿ ಒಂದೇ ಒಂದು ಸೀಟು ಖಾಲಿ ಇದೆ. ತಮಗೆ ಬರಲು ಇಚ್ಛೆ ಇದೆಯೇ?
ತಮಾಷೆ ಮಾಡುತ್ತಿದ್ದೀರೇ ನಾರದರೇ? ನಾನು ಸ್ವರ್ಗಕ್ಕೆ ಬಂದರೆ ಕೋರ್ಟು ನರಕವಾಗಿ ಬಿಡುತ್ತದೆ. ನನ್ನ ಬಳಿ ಈಗ ಸುಮಾರು 500 ಕೇಸುಗಳಿವೆ. ಅಲ್ಲಿಗೆ ಬಂದು ಕುಂತರೆ ಈ ಕೇಸುಗಳು ಬಗೆಹರಿಸುವವರು ಯಾರು? ಸುಳ್ಳು ಸಾಕ್ಷಿಗಳನ್ನ ಕರೆಸುವವರು ಯಾರು? ಎಂಥದೇ ಕೇಸಿರಲಿ, ಸುಳ್ಳನ್ನ ಸತ್ಯ ಮಾಡುತ್ತೇನೆ, ಸತ್ಯವನ್ನ ಸುಳ್ಳು ಮಾಡುತ್ತೇನೆ. ಎಷ್ಟು ದುಡ್ಡು ಕೊಟ್ಟರೆ ಅಷ್ಟು ಅವರ ಕೇಸನ್ನ ಗೆಲುವನ್ನ ನಾನು ತರಿಸುತ್ತೇನೆ. ನಾನಿನ್ನು ಜಡ್ಜ್ ಆಗಬೇಕು ಎನ್ನುವ ಆಸೆಯೂ ಇದೆ. ಸ್ವರ್ಗಕ್ಕೆ ಹೋದರೆ ಕೇಸು ಸಿಗುವುದುಂಟೇನು? ದಯಮಾಡಿ ತಿಳಿಸಿ. ಸ್ವರ್ಗದಲ್ಲಿ ಏನಾದರೂ ಜಗಳವಾದರೆ ಇಂದ್ರನ ಜೊತೆಗೆ, ಆಗ ನಾನು ಬರುತ್ತೇನೆ, ನಿಮಗೆ ವಾದ ಮಾಡುತ್ತೇನೆ. ನೀವು ನನಗೆ ದುಡ್ಡು ಕೊಟ್ಟರೆ ಸಾಕು. ನಾನು ಈಗ ಬ್ಯುಸಿಯಾಗಿದ್ದೇನೆ, ನಾನು ಬರಲು ಸಾಧ್ಯವೇ ಇಲ್ಲ.
ಇದೆ ತಮಗೆ. ನಾರಾಯಣ ನಾರಾಯಣ. ಕಲಾವಿದೆ, ಸ್ವರ್ಗದಲ್ಲಿ ಒಂದೇ ಒಂದು ಸೀಟು ಖಾಲಿ ಇದೆ. ಬರಲು ತಮಗೆ ಇಚ್ಛೆ ಇದೆಯೇ?
ಸ್ವರ್ಗಕ್ಕೆ ಬರಬೇಕೆ? ಅಲ್ಲಿ ಈಗಾಗಲೇ ರಂಭೆ, ಊರ್ವಶಿ, ಮೇನಕೆಯರು ಇದ್ದಾರಲ್ಲವೇ? ನಾನು ಬಂದು ಏನು ಮಾಡ? ಅಲ್ಲಿ ಕೇವಲ ನೃತ್ಯ ಮಾಡುತ್ತಿರಬೇಕು. ಆದರೆ ಇಲ್ಲಿ ಎಲ್ಲ ತರಹದ ಪಾತ್ರ ಮಾಡಬಹುದು. ಬಣ್ಣ ಬಣ್ಣದ ಬಟ್ಟೆ, ದೊಡ್ಡ ದೊಡ್ಡ ನಟರ ಜೊತೆ ನಟಿಸಬಹುದು. ಕೈ ತುಂಬ ದುಡ್ಡು ಸಿಗುತ್ತದೆ. ನನ್ನ ಫ್ಯಾನ್ಸ್ ತುಂಬಾ ಬೇಜಾರಾಗಿರುತ್ತಾರೆ. ನಾನು ಬರುವುದಿಲ್ಲ. ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ನಾನು ಶಾರ್ಟ್ಸ್ ತೆಗೆದು ಹಾಕಬೇಕು. ನಿಮಗೂ ಕಳುಹಿಸುತ್ತೇನೆ. ರಂಭೆ ಮೇನಕೆಯರಿಗೆ ತೋರಿಸಿ ಸ್ವಲ್ಪ ಹೊಟ್ಟೆ ಉರಿದುಕೊಳ್ಳಲು. ಅದನ್ನು ನೋಡಿದರೆ ಅವರು ಸ್ವರ್ಗ ಬಿಟ್ಟು ಇಲ್ಲಿಗೆ ಬಂದು ಬಿಡುತ್ತಾರೆ. ನಾರದ, ನಾ ಬರುವುದು ಸಾಧ್ಯವೇ ಇಲ್ಲ. ರಿಲಯನ್ಸ್ ಅಂಬಾನಿಯವರ ಮಗನ ಮದುವೆಯಲ್ಲೂ ನಾನು ಹೋಗಬೇಕಾಗಿದೆ ಜುಲೈನಲ್ಲಿ. ಈ ಎಲ್ಲ ಕಾರ್ಯಕ್ರಮ ಬಿಟ್ಟು ನಾನು ಹೇಗೆ ಬರಲಿ ಸ್ವರ್ಗದಲ್ಲಿ?
ನಾರಾಯಣ ನಾರಾಯಣ, ಈ ನಟಿಯು ರಂಭಾ ಮೇನಕೆಯರಿಗೆ ಪೈಪೋಟಿ ಕೊಡುವಂತಿದೆ. ಕೃತಕ ಬಣ್ಣದ ಬೆಡಗು ಮಾಸುವವರೆಗೂ ಈ ರಂಗನಾಯಕಿಗೆ ಸ್ವರ್ಗದ ನಾಯಕಿಯಾಗುವ ಅದೃಷ್ಟವಿಲ್ಲ. ನಾರಾಯಣ ನಾರಾಯಣ. ನಾರಾಯಣ ನಾರಾಯಣ. ವ್ಯಾಪಾರಿಯೇ, ಸ್ವರ್ಗದಲ್ಲಿ ಒಂದೇ ಒಂದು ಸೀಟು ಖಾಲಿ ಇದೆ. ತಮಗೆ ಬರಲು ಇಚ್ಛೆ ಇದೆಯೇ?
ಸ್ವರ್ಗಕ್ಕೆ ಬರಬೇಕೆ? ನಾನು ಸ್ವರ್ಗಕ್ಕೆ ಬಂದರೆ ಇಲ್ಲಿಯ ಬಿಸ್ನೆಸ್ ಕೇರ್ ಹೇಗೆ? ನನ್ನ ವ್ಯಾಪಾರ ತುಂಬಾ ವಿಸ್ತಾರವಾಗಿ ಬೆಳೆದಿದೆ. ಇಡೀ ಭಾರತದ ತುಂಬಾ ನನ್ನ ವಸ್ತುಗಳನ್ನು ಸಪ್ಲೈ ಮಾಡಬೇಕಾಗಿದೆ. ಬೇಕಾದರೆ ಹೇಳಿ, ಒಂದು ಐಡಿಯಾ ಇದೆ. ನನ್ನ ವಸ್ತುಗಳನ್ನು ಸ್ವರ್ಗಕ್ಕೂ ಸರಬರಾಜು ಮಾಡುತ್ತೇನೆ ಮತ್ತು ನಿಮಗೆ 40% ಕಮಿಷನ್ ಕೊಡ್ತದೆ. ಓಕೆನಾ? ಆಗ ನಾನು ಬರ್ಲಿಕ್ಕೆ ರೆಡಿ.
ನಾರಾಯಣ ನಾರಾಯಣ, ಮಹಾರಾಜರಿಗೆ ಜಯವಾಗಲಿ.
ಬನ್ನಿ ನಾರದ ಮುನಿಗಳೇ, ಮೃತ್ಯುಲೋಕದಿಂದ ಎಷ್ಟು ಮನುಷ್ಯರನ್ನು ಸ್ವರ್ಗಕ್ಕೆ ಕರೆದುಕೊಂಡು ಬಂದ? ಮುನಿವರ್ಯರೇ, ಎಲ್ಲರೂ ವಿಷಯ ವಿಕಾರಗಳಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಸ್ವತಃ ಸ್ವರ್ಗಕ್ಕೆ ಹೋಗಲು ಇಚ್ಛೆ ಪಡುವರು, ಆದರೆ ತಮ್ಮಲ್ಲಿರುವ ವ್ಯಸನಗಳನ್ನ ಬಿಡುವುದಿಲ್ಲ. ತಮ್ಮ ವಿಕರ್ಮಗಳಿಂದ ತಾವೇ ಸುಸ್ತಾಗಿ ಬಿಟ್ಟಿದ್ದಾರೆ. ಅಲ್ಲದೆ ಬೇರೆಯವರನ್ನೂ ಸಹ ದುಃಖಿಗಳನ್ನಾಗಿ ಮಾಡುವರು. ಆದರೆ ತಾವು ಒಂದು ಕಡೆ ಹೋಗುವುದನ್ನ ಮರೆತು ಬಿಟ್ಟಿದ್ದೀರಿ.
ಹೌದೇ? ಅದಾವ ಸ್ಥಳ ಮಹಾಪ್ರಭು?
ಅರಾವಳಿಯ ಪ್ರದೇಶದಲ್ಲಿರುವ ಬೆಟ್ಟದ ಉನ್ನತ ಶಿಖರದ ಮೇಲಿರುವ ಅಬು ಪರ್ವತ. ಅಲ್ಲಿ ರಾಜ ಋಷಿಗಳು ಶ್ವೇತ ವಸ್ತ್ರಧಾರಿಗಳಾಗಿದ್ದಾರೆ. ಸ್ವತಃ ಪರಂಪಿತ ಪರಮಾತ್ಮ ಶಿವನಿಂದ ರಾಜಯೋಗ ಶಿಕ್ಷಣವನ್ನ ಪಡೆದು ಬಲದಿಂದ ವಿಷಯ ವಿಕಾರಗಳ ಮೇಲೆ ಸಂಪೂರ್ಣ ವಿಜಯಿಗಳಾಗಿರುವ ತೀವ್ರ ಪುರುಷಾರ್ಥವನ್ನ ಮಾಡುತ್ತಿರುವರು.
ಮಹಾಪ್ರಭು, ನಾನು ಈಗಲೇ ಹೋಗಿ ಅವರ ದರ್ಶನ ಮಾಡುವೆನು. ನಾರಾಯಣ ನಾರಾಯಣ. ಧರ್ಮರಾಜರು ಸತ್ಯವನ್ನೇ ಹೇಳಿದರು. ಎಷ್ಟೊಂದು ಸುಂದರವಾದ ಮನೋಹರ ಸ್ಥಾನವಿದು. ಈ ತಪಸ್ವಿ ಸಹೋದರ ಸಹೋದರಿಯರ ಮುಖ ಕಮಲದಿಂದ ಸುಖ ಶಾಂತಿಯ ಅಲೆಗಳೇ ಹೊರಸೂಸುತ್ತಿವೆ. ಅಲ್ಲದೆ ವಿಶ್ವಕ್ಕೆ ಆತ್ಮೀಯತೆಯ ಪ್ರಕಾಶ ಮತ್ತು ಶಕ್ತಿಯನ್ನು ಕೊಡುತ್ತಿದ್ದಾರೆ.
स्वर्ग सजाने शिव बाबा आए हैं। राम राज्य फिर से लाने शिव बाबा आए हैं। बाबा आए हैं, आए हैं, बाबा आए हैं। बाबा आए हैं, आए हैं, बाबा आए हैं। धरती पर स्वर्ग सजाने शिव बाबा आए हैं। राम राज्य फिर से लाने शिव बाबा आए हैं।
बाबा परमधाम से आए हैं, बाबा परमधाम से आए हैं, वो स्वर्ग का वर्सा लाए हैं। 21 जन्मों का भाग्य जगाने शिव बाबा आए हैं। 21 जन्मों का भाग्य जगाने शिव बाबा आए हैं। धरती पर स्वर्ग सजाने शिव बाबा आए हैं। संगम की पावन बेला ये, संगम की पावन बेला ये, शिव के संग अपना मिलाने, फिर हमसे मिलन मनाने शिव बाबा आए हैं। फिर हमसे मिलन मनाने शिव बाबा आए हैं। धरती पर स्वर्ग सजाने शिव बाबा आए हैं।
ಈ ದಿನ ಮಹಾಮಾರಿ ವಿನಾಶ ಆಗಿದೆ. ಎಲ್ಲ ಆತ್ಮರು ಮೇಲೆ ಪರಂಧಾಮಕ್ಕೆ ಬಂದಿದ್ದಾರೆ. ಈಗ ಎಲ್ಲರ ಲೆಕ್ಕಾಚಾರ ಚುಕ್ತ ಮಾಡಬೇಕಾಗಿದೆ. ಮಗಳದ್ದು ಚಿತ್ರಗುಪ್ತರೇ, ಯಮದೂತರಿಗೆ ಹೇಳಿ ಎಲ್ಲರನ್ನೂ ಕರೆಸಿ. ಪರಮಾತ್ಮನ ಶಿಕ್ಷಣವನ್ನ ಪಡೆದಿರುವ, ರಾಜಯೋಗದ ಅಭ್ಯಾಸವನ್ನ ಜೀವನದಲ್ಲಿ ಶ್ರೇಷ್ಠ ಮಾಡಿಕೊಂಡಿರುವ, ಜಗತ್ತಿನ ಒಳಿವಿಗಾಗಿ ಶ್ರಮಿಸಿರುವ, ಜಗತ್ತಿಗೆ ಮಂಗಳವನ್ನ ಮಾಡಿರುವ ರಾಜಯೋಗಿಗಳನ್ನು, ಬ್ರಹ್ಮ ಕುಮಾರ ಕುಮಾರಿಯರನ್ನು ಸಕಲ ಮರ್ಯಾದೆಗಳೊಂದಿಗೆ ಕರೆದು ತನ್ನಿರಿ.
ರಾಜಯೋಗಿಗಳೇ, ನಿಮ್ಮ ಜೀವನ ಧನ್ಯ. ನೀವು ಪರಮಾತ್ಮನಿಂದ ಕಲಿತಿರುವ ರಾಜಯೋಗ ಶಿಕ್ಷಣವನ್ನು ಪಡೆದು ಪಂಚವಿಕಾರಗಳ ಮೇಲೆ ಜಯಗಳಿಸಿರುವಿರಿ. ತಾವು ಗೃಹಸ್ಥ ಜೀವನದಲ್ಲಿದ್ದು ಕಮಲಪುಷ್ಪ ಸಮಾನ ನಿರ್ಲೇಪ ಜೀವನವನ್ನ ನಡೆಸಿದ್ದೀರಿ. ಪರಮಾತ್ಮನ ನೆನಪಿನ ಬಲದಿಂದ ಕೆಟ್ಟ ಸಂಸ್ಕಾರಗಳನ್ನ ಅಳಿಸಿ ಪರಿವರ್ತನೆ ಆಗಿರುವಿರಿ. ಆದ್ದರಿಂದ ನೀವೇ ಸರ್ವ ವಿಶ್ವದ ಸತ್ಯಯುಗದ ಸ್ವರ್ಗದ ಮಹಾರಾಜ ಹಾಗೂ ಮಹಾರಾಣಿ ಪದವಿಯನ್ನ ಪಡೆಯಲು ಹಕ್ಕುದಾರರಾಗಿದ್ದೀರಿ. ಆದ್ದರಿಂದ ಸ್ವರ್ಗದ ಬೀಗದ ಕೈಯನ್ನು ತೆಗೆದುಕೊಳ್ಳಿರಿ. ನೀವೇ ಅಖಂಡ, ನಿರ್ವಿಘ್ನ, ಅವಿನಾಶಿ ರಾಜ್ಯಭಾರವನ್ನು ಮಾಡಿರಿ. ಯಮದೂತರೇ, ಇವರಿಗೆ ಗೌರವಿಸಿ ರಾಜಮರ್ಯಾದೆಯಿಂದ ಸ್ವರ್ಗದ ಮಹಾದ್ವಾರದ ವರೆಗೂ ಬಿಟ್ಟು ಬನ್ನಿ. ಒಳ್ಳೆಯದು, ಹೋಗಿ ಬನ್ನಿ. ಮಂಗಳವಾಗಲಿ.
लोगों देखो, स्वर्ग में एक सीट खाली है, जल्दी कीजिए, वो भी भरने वाली है। जल्दी कीजिए, वो भी भरने वाली है। लोगों देखो, स्वर्ग में एक सीट खाली है, जल्दी कीजिए, वो भी भरने वाली है। जल्दी कीजिए, वो भी भरने वाली है।
ನಮಃ ಶಿವಾಯ.